ಕೇಳ್ಬೋದಾ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಇಲ್ಲಿವರೆಗೆ?
ಇದುವರೆಗೂ ಒಂದು 17-18 ಕೋಟಿ ಆಗಿದೆ.
17-18 ಕೋಟಿ ಆಗಿದೆ. ಹ್ಞೂ ಹ್ಞೂ ವರ್ಷದ ಟರ್ನ್ ಓವರ್ ಸರ್ ನಿಮ್ಮದು?
ನಮ್ಮದು ಆಲ್ಮೋಸ್ಟ್ ಈ ಸತಿ ವ್ಯಾಲ್ಯೂಯೇಷನ್ ಮಾಡಿದೆ, ಇನ್ವೆಸ್ಟ್ ಬರ್ತಾ ಇದ್ದಾರೆ ಹೊಸೊಬ್ಬರು. ಆಲ್ಮೋಸ್ಟ್ ಒಂದು 200 ಕೋಟಿ ವ್ಯಾಲ್ಯೂಯೇಷನ್ ಆಗಿದೆ. ವರ್ಷಕ್ಕೊಂದು 60-70 ಕೋಟಿ ಮಾಡ್ತಾ ಇದೀವಿ ಟರ್ನ್ ಓವರು. ಈ ವರ್ಷ ಒಂದು 100 ಆಗ್ಬೋದೇನೋ ಅಂದ್ಕೊಳ್ಳಿ.
ಎಷ್ಟು ಬ್ರಾಂಚ್ ಆಗಿದೆ ಸರ್?
ನಮ್ಮದು ಎಲ್ಲ ಸೇರಿ 20-23 ಲೊಕೇಶನ್ ಇದೆ. ಇನ್ನು ಬೈ ನೆಕ್ಸ್ಟ್ ಇಯರ್ ಒಳಗಡೆ 40 ಲೊಕೇಶನ್ ಅಂತ. ಬೆಂಗಳೂರು, ಹೈದ್ರಾಬಾದು, ಮಂಡ್ಯ. ಎಮ್ಮೆಗಳು ಕೊಟ್ಟಿದ್ದೀವಿ.
ಓ, ವಾಪಸ್ ನೀವೇ ತಗೋತೀರಿ?
ನಾವೇ ತೊಗೊಳ್ತೀವಿ. ವಯಸ್ಸಾದ್ಮೇಲೆ ನಮ್ಮದೇ ಗೋಶಾಲೆ ಇದೆ.
ಎಲ್ಲಿ?
ನಮ್ಮದು ಧ್ಯಾನ್ ಫೌಂಡೇಶನ್ ಅಂತ ಇದೆ.
ಹಾಂ,
ಅಲ್ಲಿ ಒಟ್ಟು ಆಲ್ ಓವರ್ ಇಂಡಿಯಾ 75,000 ಹಸು ಇದೆ. ಇಲ್ಲಿ ಮಂಡ್ಯಲ್ಲಿ ಒಂದಿದೆ, ತುಮಕೂರಲ್ಲಿ ಒಂದಿದೆ.
ಎಷ್ಟು? 25,000?
75,000 ಇದೆ.
ಓ,
ಜಾರ್ಖಂಡಲ್ಲಿ ಎಷ್ಟು 25,000 ಹಸುಗಳಿದೆ. ಧ್ಯಾನ್ ಫೌಂಡೇಶನ್ ಅಂತ.
ಹಾಂ ಹಾಂ, ಓಕೆ.
ಯಾವುದಾದ್ರು ಮೋಸ್ಟ್ಲಿ ಇದಕ್ಕೆ ಹೋಗ್ತಾವಲ್ಲ ಕಷಾಯಿ ಖಾನೆಗೆ, ಅದನ್ನ ರೆಸ್ಕ್ಯೂ ಮಾಡಿ ಸಾಕ್ತೀವಿ. ಚೆನ್ನಾಗಿರೋವು ನಮ್ಮ ರೈತರ ಜೊತೆ ಒಪ್ಪಂದ ಮಾಡ್ಕೊಂಡು ಕೊಡ್ತೀವಿ. ಅವ್ರು ನೋಡಿಕೊಂಡು ಸಾಕೊಂಡು ವಯಸ್ಸಾದ್ಮೇಲೆ ನಾವು ವಾಪಸ್ ಕೊಡಿ ಅಂತ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಈ ಕಂಪ್ನಿ ಕಟ್ಟಬೇಕಾದ್ರೆ ಮತ್ತೆ ಅಲ್ಲಿ ಸೇಮ್ ಒಂದು ಕಂಪ್ನಿ ಕಟ್ಟಿದ್ರಿ, ಅದನ್ನು ಬಿಟ್ಟು ಬಂದಿದ್ರಿ, ಎಲ್ಲ ಆಗಿತ್ತು. ಹಣ ಸಂಗ್ರಹ ಹೇಗೆ ಮಾಡಿದ್ರಿ, ಹೇಗೆ ಇದನ್ನು ಕಟ್ಟಕ್ಕೆ ಸಾಧ್ಯ ಆಯಿತು ಅಂತ?
ಸಿ, ಒಂದು ಗ್ಲಾಮರ್ ಅಂತ ಬಂತು ನಮ್ಮ ಆರ್ಗ್ಯಾನಿಕ್ ಮಂಡ್ಯ ಅಂದರೆ. ಈಗಲೂ it has a style, brand ಎಲ್ಲ ಇದೆಲ್ಲ. ಅವ್ರ ಕಾಸು ಇದೆ ಎಲ್ಲದಕ್ಕಿಂತ ಹೆಚ್ಚು ಕಾಸು, ಭೂಮಿ, ಭೂಮಿ ತಾಯಿ ಮತ್ತು ರೈತರ ಜೀವನ, ಗ್ರಾಹಕರು ಆರೋಗ್ಯ, ಕಾಸು ಇದೆಯಲ್ಲ. ಆಗೇನಾಗತ್ತೆ ಅಂದರೆ ತುಂಬ ಜನ ಬರ್ತಾರೆ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ, ಯಾವುದಾದ್ರೂ ರೂಪದಲ್ಲಿ ಬರ್ತಾರೆ. ಅದು ಏನಾಗತ್ತಂದ್ರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬಂದು ನಮ್ಮ ನೀಡಕ್ಕೆ ಇನ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ ಎಷ್ಟು ಅಂತ ಕೇಳ್ಬೋದಾ? ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಇಲ್ಲಿವರೆಗೆ?
ಇದುವರೆಗೂ ಒಂದು 17-18 ಕೋಟಿ ಆಗಿದೆ.
17-18 ಕೋಟಿ ಆಗಿದೆ. ಹ್ಞೂ ಹ್ಞೂ ವರ್ಷದ ಟರ್ನ್ ಓವರ್ ಸರ್ ನಿಮ್ಮದು?
ನಮ್ಮದು ಆಲ್ಮೋಸ್ಟ್ ಈ ಸತಿ ವ್ಯಾಲ್ಯೂಯೇಷನ್ ಮಾಡಿದೆ, ಇನ್ವೆಸ್ಟ್ ಬರ್ತಾ ಇದ್ದಾರೆ ಹೊಸೊಬ್ಬರು. ಆಲ್ಮೋಸ್ಟ್ ಒಂದು 200 ಕೋಟಿ ವ್ಯಾಲ್ಯೂಯೇಷನ್ ಆಗಿದೆ. ವರ್ಷಕ್ಕೊಂದು 60-70 ಕೋಟಿ ಮಾಡ್ತಾ ಇದೀವಿ ಟರ್ನ್ ಓವರು. ಈ ವರ್ಷ ಒಂದು 100 ಆಗ್ಬೋದೇನೋ ಅಂದ್ಕೊಳ್ಳಿ.
ಎಷ್ಟು ಜನ ಕೆಲಸ ಮಾಡೋರು?
300 ಜನ ಇದ್ದಾರೆ.
300 ಜನ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ?
ಅಂದರೆ
ಈಗ ರೈತ ಕೂಡ ನಿಮ್ಮ ಇವರೇ? ಹಾಂ, ಎಲ್ಲರೂ.
ನಮ್ಗೆ ಆರ್ಗ್ಯಾನಿಕ್ ಮಂಡ್ಯ ಎಂಪ್ಲಾಯೀಸ್ 300 ಜನ ಇದ್ದಾರೆ.
ಹಾಂ, 300 ಜನ,
ರೈತರೆಲ್ಲ ಸೇರಿದ್ರೆ ಹಾಲು, ನಾಟಿ ಹಸು ಹಾಲ್ದೆಲ್ಲ ಸೇರಿ ಒಂದು ನಮ್ಗೆ ಆಕ್ಟಿವ್ ಆಗಿ 4,500ರಿಂದ 5,000 ಜನ ಇದ್ದಾರೆ.
5,000 ಜನ ಇದ್ದಾರೆ.
12,000 ರೈತರ ನೆಟ್ವರ್ಕ್ ಇದೆ. ಬಟ್ ಎಲ್ಲರ ಹತ್ರ ಇನ್ನೂ ಖರೀದಿ ಸ್ಟಾರ್ಟ್ ಆಗಲ್ಲ. ಯಾಕಂದರೆ ಅದು ಖರೀದಿ ಮಾಡ್ಬೇಕಂದ್ರೆ ಈ ಕಡೆ ನಾವು ಸೇಲ್ಸ್ ಜಾಸ್ತಿ ಮಾಡಬೇಕು. ಸೊ ಹೋದ ವರ್ಷ ಒಂದು 2, 2.5 ಇದ್ದರು. ಈ ವರ್ಷ 4,500ರಿಂದ 5,000 ಜನ ಆಗಿದ್ದಾರೆ. ನೆಕ್ಸ್ಟ್ ವರ್ಷಕ್ಕೆ ಒಂದು 8-9 ಸಾವಿರ ಆಗ್ತಾರೆ. ಹಾಗೆ ವರ್ಷ ವರ್ಷನೂ ಇನ್ಕ್ರೀಸ್ ಆಗ್ತದೆ.
ಒಂದು ಕಂಪ್ನಿ ಕಟ್ಟಬೇಕಾದ್ರೆ ಮುಖ್ಯವಾದ ಧ್ಯೇಯ ಏನಿರ್ಬೇಕು ಸರ್?
ಕಂಪ್ನಿ ಕಟ್ಟಬೇಕಾದ್ರೆ ನೀವು ಧ್ಯೇಯ ಏನಂದರೆ, ಧ್ಯೇಯ ಏನಿರ್ಬೇಕು ಅಂದರೆ
ಉದ್ದೇಶ?
ಒಳ್ಳೇದು ಮಾಡಬೇಕು ಇರಬೇಕು.
ಹ್ಞೂ
ಅಂದರೆ ಯಾರಿಗೂ ಕೇಡು ಬಯಸದೆ ನಮ್ಮ ಎಲ್ಲದಕ್ಕಿಂತ ದೊಡ್ಡ ದೇವರು ನಮ್ಮ ಪರಿಸರ ಮತ್ತು ಜನಕ್ಕೆ ಎಲ್ಲರಿಗೂ ಒಂದು ಫ್ಯೂಚರಿಸ್ಟಿಕ್ ಆಗಿ ಒಳ್ಳೇದಾಗಬೇಕು ಅನ್ನೋ ಧ್ಯೇಯ ಇಟ್ಕೋಬೇಕು.
ಹ್ಞೂ
ಈಗಿನ ಕಾಲದಲ್ಲಿ ಧ್ಯೇಯ ಹೆಂಗಾಗ್ಬಿಟ್ಟಿದೆ ಅಂದರೆ, ಮುಂದಿನ ವರ್ಷಕ್ಕೆ ನಾನು 10 ಕೋಟಿ ಮಾಡಬೇಕು, 2 ವರ್ಷಕ್ಕೆ 15-20 ಕೋಟಿ ಮಾಡಬೇಕು, 5 ವರ್ಷಕ್ಕೆ 100 ಕೋಟಿ ಮಾಡಬೇಕು, ಅದು ಧ್ಯೇಯ ಆಗ್ಬಿಟ್ಟಿದೆ.
ಹ್ಞೂ
ಉದ್ದೇಶ ನಿಮ್ಮ ಒಂದೇನೋ ಮೀನಿಂಗ್ಫುಲ್ ಆಗಿರಬೇಕು. ಆವಾಗ ತಾನಾಗ ತಾನೇ ಆಗುತ್ತೆ. 100 ಆಗುತ್ತೆ, 1000 ಕೋಟಿನೂ ಆಗುತ್ತೆ, 10,000 ಕೋಟಿನೂ ಆಗುತ್ತೆ. ನಿಮ್ಮ ಧ್ಯೇಯ ಸರಿ ಇದ್ದರೆ ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರ.
ಎಷ್ಟು ಬ್ರಾಂಚ್ ಆಗಿದೆ ಸರ್?
ನಮ್ಮದು ಎಲ್ಲ ಸೇರಿ 20-23 ಲೊಕೇಶನ್ ಇದೆ. ಇನ್ನು ಬೈ ನೆಕ್ಸ್ಟ್ ಇಯರ್ ಒಳಗಡೆ 40 ಲೊಕೇಶನ್ ಅಂತ. ಬೆಂಗಳೂರು, ಹೈದ್ರಾಬಾದು, ಮಂಡ್ಯ.
ಹೈದ್ರಾಬಾದಿಗೆ ಹೋಗಿದ್ದ ಕಾರಣ ಸರ್?
ಅಲ್ಲಿ ನಮ್ಮ ಆರ್ಗ್ಯಾನಿಕ್ ಮಂಡ್ಯ ಕಂಡ್ರೆ ತುಂಬ ಇಷ್ಟಪಡ್ತಾರೆ ಮೊದಲಿಂದನೂ.
ಹ್ಞೂ ಹ್ಞೂ
ಒಂದು ಮಹರ್ಷಿ ಅಂತ ಮಹೇಶ್ ಬಾಬುದು ಫಿಲಮ್ ಇದೆ, ಅದು ಮಾಡಿದ್ದು ನಮ್ಮ ಮಂಡ್ಯದಲ್ಲೇ.
ಹ್ಞೂ ಹ್ಞೂ
ನಮ್ಮ ಮಂಡ್ಯ ಆರ್ಗ್ಯಾನಿಕ್ ಮಂಡ್ಯ ಸ್ಟೋರಿನೇ ಅದು, ನನ್ನ ಸ್ಟೋರಿನೇ ಮಾಡಿದ್ದು.
ಓ ಹ್ಞೂ
ಸೂಪರ್ ಹಿಟ್ ಮೂವಿ ಆಯಿತು.
ಹ್ಞೂ
ಸೊ ಅಲ್ಲಿ ಇರೋರಿಗೆಲ್ಲ ಆರ್ಗ್ಯಾನಿಕ್ ಮಂಡ್ಯ ಬಗ್ಗೆ ಮೊದಲಿಂದನೂ ಅಭಿಮಾನ ಆಂಧ್ರದಲ್ಲಿ.
ಹ್ಞೂ ಹ್ಞೂ
ಸೊ ತುಂಬ ವರ್ಷದಿಂದ ಕೇಳ್ತಿದ್ರು, ಮಧುಗಾರು ಇಲ್ಲಿ ಬನ್ನಿ ಮಾಡಿ ಅಂತ.
ಹ್ಞೂ
ಸೊ ಅದಕ್ಕೆ ಫಸ್ಟು 4 ಸ್ಟೋರ್ ಆಗಿದೆ ಹೈದ್ರಾಬಾದಲ್ಲಿ.
4 ಸ್ಟೋರ್ ಆಗಿ.
ಹೈದ್ರಾಬಾದ್ 4 ಸ್ಟೋರ್ ಆಗಿದೆ. ಇನ್ನೂ 6-7 ಓಪನ್ ಆಗ್ತಾ ಇದೆ.
ಬಟ್ ನಮ್ಮ ಕರ್ನಾಟಕದ ಇನ್ನೂ ಬೇರೆ ಬೇರೆ ಭಾಗ ಇತ್ತು, ಅಲ್ಲಿ ಮಾಡ್ಬೋದಾಗಿ.
ಇದೇ ಮೈಸೂರಲ್ಲಿ ಮಾಡಬೇಕು ಅಂತ ಇದ್ದೀವಿ. ಅಂದರೆ ನಮ್ಗೆ ಸಪ್ಲೈ ಎಲ್ಲ ಈಸಿ ಆಗಬೇಕಲ್ಲ, ಆಮೇಲೆ ವಾಲ್ಯೂಮ್ ಬರಬೇಕು.
ಹ್ಞೂ ಹ್ಞೂ
ಈಗ ನಾವು ಮಂಗಳೂರಲ್ಲೂ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ
ಇಲ್ಲಿಂದ ಬರೀ ಒಂದು ಇದು ಕಳ್ಸೋಕ್ಕಾಗಲ್ಲ, ಒಂದು ಲೋಡ್ ಹೋಗ್ಬೇಕಲ್ಲ, ಒಂದು ಲೋಡ್ ಹೋಗ್ಬೇಕು.
ಹಾಂ
ಮಾಡಬೇಕು ಅಂದರೆ ಮಂಗಳೂರಲ್ಲಿ ಒಂದು 2-3 ಮಾಡ್ಬೋದು.
ಹ್ಞೂ
ಅದಕ್ಕೆ ಟೈಮ್ ಹಿಡಿಯುತ್ತೆ. ಅಂದರೆ ದುಡ್ಡು ಬೇಕಾಗುತ್ತಲ್ಲ ಫಸ್ಟ್, ಯಾಕಂದರೆ ಫಸ್ಟ್ 2 ವರ್ಷ ಲಾಸಲ್ಲಿ ನಡೆಸ್ಬೇಕು. ಇಲ್ಲಿಂದ ಕಳಿಸ್ತೀನಿ, ಅರ್ಧ ಲೋಡ್ ಕಳಿಸ್ತೀನಿ, ವರ್ಕೌಟ್ ಆಗಲ್ಲ. ಸೊ ಟೈಮ್ ಬೇಕು, ದುಡ್ಡು ಬೇಕು, ಮಾಡಬೇಕು ಅಂತ ಇದೆ, ಆಸೆ ಇದೆ. ಇಲ್ಲಿ ಇಲ್ಲಿ ನಾನು ಫ್ರೀಯಾಗೆ ಟ್ರೈನಿಂಗ್ ಮಾಡ್ತೀನಿ, ಫ್ರೀಯಾಗೆ ಕಂಪ್ನಿ ಹೆಂಗೆ ಬಿಲ್ಡ್ ಮಾಡಬೇಕು, ಆರ್ಗ್ಯಾನಿಕ್ ಮಂಡ್ಯ ಥರ ಹೆಂಗೆ ಬಿಲ್ಡ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನನ್ನ ಆಸೆ ಏನಂದರೆ ಇಲ್ಲಿ ಇಷ್ಟ ಇರೋರಿಗೆ ಆಪರ್ಚುನಿಟಿ ಕೊಡ್ಬೇಕು. ಮಂಗಳೂರಲ್ಲಿ ಪಾಪ ಯಾರೋ ಮಾಡ್ತೀನಿ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾವು. ಎಲ್ಲ ಕಡೆ ನಾನೇ ಹೋಗಿ ಮಾಡೋದಿಲ್ಲ. ಮಂಗಳೂರಲ್ಲಿ ಯಾರೋ ಮಂಗಳೂರವ್ರು ಬರ್ತಾರೆ, ಹುಬ್ಳಿಯಲ್ಲಿ ಹುಬ್ಳಿಯವ್ರು ಬರ್ತಾರೆ, ಅವ್ರಿಗೆ ನಾವು ಇದು ಹೆಲ್ಪ್ ಮಾಡಿಬಿಟ್ಟು ನೀನೇ ಸೆಟಪ್ ಮಾಡು ಅಂತ ಮಾಡಿದಾಗ
ಹ್ಞೂ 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 ಹ್ಞೂ
ಲೋಕಲ್ ಆಂಟ್ರಪ್ರಿನರ್ಶಿಪ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ.
ಹ್ಞೂ
ಎಲ್ಲ ನಾನೇ ಮಾಡ್ತೀನಿ. ಸೊ ನಾನು ಸುಮಾರು ಜನಕ್ಕೆ ಉಡುಪಿಲಿಂದ ಯಾರೋ ಬಂದರು, ಆರ್ಗ್ಯಾನಿಕ್ ಉಡುಪಿ ಅಂತ ಸ್ಟಾರ್ಟ್ ಮಾಡಿದ್ರು ನಮ್ದು ನೋಡಿಕೊಂಡು. ಆರ್ಗ್ಯಾನಿಕ್ ಕೋಲಾರ ಅಂತ ಮಾಡಿದ್ರು, ಆರ್ಗ್ಯಾನಿಕ್ ಶಿವಮೊಗ್ಗ ಅಂತ ಮಾಡಿದ್ರು, ಆರ್ಗ್ಯಾನಿಕ್ ಅನಂತ ಅಂತ ಮಾಡಿದ್ರು. ಹಂಗೆ ಯಾರು ಮುಂದೆ ಬಂದು ನಾವು ಹೆಲ್ಪ್ ಮಾಡ್ತೀವಿ, ನೀವು ಬಿಲ್ಡ್ ಅಂತ.
ಹ್ಞೂ
ಅದು ನಮ್ಮ ಧ್ಯೇಯ.
ಹ್ಞೂ ಹ್ಞೂ ಎರಡು ಸವಾಲಿದೆ ಸರ್. ಆಯಿತು, ಮಾಡೋದೇನೋ ಮಾಡ್ತೀರಿ. ಇಲ್ಲಿ ನೋಡಿದರೆ ಇನ್ನೂ ಇಲ್ಲಿ ಕೆಲಸಗಳಾಗಬೇಕಾಗಿದೆ, ಇನ್ನೂ ಇದು ಹೆಚ್ಚೆಚ್ಚು ಸಾವಯವ ಇಲ್ಲಿ ಬೆಳಿಬೇಕಾಗಿದೆ, ರೈತರು ತಯಾರಾಗಬೇಕಾಗಿದೆ. ಎರಡು ಏಕಕಾಲಕ್ಕೆ ಹೇಗೆ ನಡೀತಾ ಇದೆ? ಆ ಕಡೆ ಗ್ರಾಹಕರು, ಈ ಕಡೆ ರೈತರು.
ಈಗ ನಾನು ಈ 10ನೇ ವರ್ಷ 9 ವರ್ಷ ಇಲ್ಲೇ ಇದ್ದೆ ಮಂಡ್ಯದಲ್ಲೇ.
ಹ್ಞೂ
10ನೇ ವರ್ಷಕ್ಕೆ ಈಗ ಬೆಂಗಳೂರಲ್ಲಿ ನಾನು ಗ್ರಾಹಕರನ್ನ ಅವೇರ್ನೆಸ್ ಮಾಡ್ಕೊಂಡು ಗ್ರಾಹಕರನ್ನ ಪ್ಲ್ಯಾಟ್ಫಾರ್ಮ್ ಕರ್ಕೊಂಡ್ಬರ್ತಾ ಇದ್ದೀನಿ. ಇಲ್ಲಿ ನಮ್ಮ ಮಂಡ್ಯದಲ್ಲಿರೋ ಟೀಮ್ ಹೆಂಗೆ ಫಾರ್ಮರ್ ಎಂಗೇಜ್ಮೆಂಟ್ ಟೀಮ್ ಅಂತ ಕೆಂಪೇಗೌಡರು ನೋಡ್ತಾ ಇದ್ದಾರೆ. ಅವರು ನಮ್ಮ ರೈತರನ್ನ ನಮ್ಮ ಸಿಸ್ಟಮ್ ಒಳಗಡೆ ಆನ್ಬೋರ್ಡ್ ಮಾಡ್ತಾ ಇದ್ದಾರೆ. ಈಗ ಹೆಚ್ಚಿಗೆ ರೈತರಾಗಿ ಇದು ಆಗೋಗಿದ್ದಾರೆ ನಮಗೆ,
ಓ, ಹೆಚ್ಚಿಗೆ ಆಗೋಗಿದ್ದಾರ?
ಹೆಚ್ಚಿಗೆ ಆಗಿದ್ದಾರೆ. ನಾನು ಇವಾಗ ಮೇನ್ ಫೋಕಸ್, ನಾನು ಯಾಕೆ ಬೆಂಗಳೂರಿಗೆ ಹೋಗಿದ್ದೆ ಅಂದರೆ ಮೇಯ್ನ್ ನಮ್ಮ ರೈತರಿಗೆ, ಹೆಚ್ಚಿನ ರೈತರಿಗೆ ಇನ್ನೂ ಮಾರುಕಟ್ಟೆ ಒದಗಿಸ್ಬೇಕಲ್ಲ, ಅದಕ್ಕೆ ಬೆಂಗಳೂರು ನಾನು ಶಿಫ್ಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಹೊಸ ರೈತರು ಬರ್ತಾ ಇದ್ದಾರೆ, ಬಟ್ ಅವ್ರನ್ನ ಆಕ್ಟಿವೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ಇನ್ನೂ ಅವರಿಂದ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿಲ್ಲ.
ಬಟ್ ಎಲ್ಲೋ ಒಂದು ಜನಕ್ಕೆ ತಪ್ಪು ತಿಳುವಳಿಕೆನ ಅಥವಾ ಇರೋದು ಹಾಗೆ ನನಗೆ ಗೊತ್ತಿಲ್ಲ, ಸಾವಯವ ಆರ್ಗ್ಯಾನಿಕ್ ಅಂತ ಪದ ಬಳಸಿ ಮಿಸ್ಯೂಸ್ ಆಗ್ತಾ ಇದೆಯಾ ಅಥವಾ ನಿಜಕ್ಕೂ ಅದು ಹಂಗಿದೆಯಾ? ರೇಟ್ ಹೆಚ್ಚು, ಅದಕ್ಕೆ ಸಾಮಾನ್ಯ ಜನಕ್ಕೆ ಅದು ತಲುಪ್ತಾ ಇಲ್ಲ, ಒಂದು ವರ್ಗಕ್ಕೆ ಮಾತ್ರ ತಲುಪ್ತಾ ಇದ್ದೀರಿ ಅನ್ನೋದು ಒಂದಿದೆ.
ಹೌದು, ಸತ್ಯವಾಗ್ಲೂ ನಿಮ್ಮ ಯಾರು ಮಾತಾಡ್ತಾರೆ ನೋಡಿ, ಹೇಳ್ತೀನಿ.
ಹ್ಞೂ
ಅವ್ರ ಮನೇಲಿ ಆರೋಗ್ಯ ತಪ್ಪಿದಾಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನೀನು ಜಾಸ್ತಿ ಅಂತ ಯಾರು ಮಾತಾಡಲ್ಲ. ಬಾಯಿ ಮುಚ್ಕೊಂಡು ನರ್ಸಿಂಗ್ ಬಿಲ್ ಕೊಟ್ಬಿಟ್ಟು ಬರ್ತಾರೆ.
ಹ್ಞೂ
ಲಕ್ಷ ಲಕ್ಷ ಕೊಟ್ಬಿಟ್ಟು ಹೆಣ ತೊಗೊಂಡ್ಬರ್ತಾರೆ ಮನೆಗೆ. ಅಲ್ಲಿ ಯಾವತ್ತೂ ಕೇಳಲಿಲ್ಲ. ಇಲ್ಲಿ ನಾವು ರೇಟ್ ಜಾಸ್ತಿ ಇದೆ, ಹೌದು. ರಾಜಮುಡಿ ರೈಸು 125 ರೂಪಾಯಿಗೆ ಮಾರ್ತೀವಿ ನಾವು
ಹ್ಞೂ
ನಮ್ಮ ಇದರಲ್ಲಿ. ಬೇರೆ ಬುಲೆಟ್ ರೈಸ್ ಅಂತ ಅವ್ರು ಏನು ತಿಂತಾರೆ, ಬೇರೆ 70 ರೂಪಾಯಿಗೋ 75 ರೂಪಾಯಿಗೋ ಕೆಜಿಗೆ ತೊಗೊಳ್ತಾರೆ. ಇವ್ರು ರಾಜಮುಡಿ ರೈಸು 50 ರೂಪಾಯಿ. ನಾನು ರೈತಂಗೆ ಎಷ್ಟು ಕೊಟ್ಟೆ? 85 ರೂಪಾಯಿ ಕೊಟ್ಟಿದ್ದೀವಿ ಹೋದ ವರ್ಷ ಕೆಜಿಗೆ.
ಹ್ಞೂ
ಮಾತಾಡ್ತಾರೆ ರೈತ ನಮ್ಮ ಬೆನ್ನೆಲುಬು ಅಂತಾರೆ. ರೇಟ್ ಜಾಸ್ತಿ ನಾವು ಕೊಡೋದು ಬೇಡವಾ ಅವ್ರಿಗೆ? ಕೊಡೋದು ಬೇಡವಾ ಅವ್ರಿಗೆ?
ಹ್ಞೂ ಹ್ಞೂ
ನಾವು ಅಲ್ಲಿಂದ ತೊಗೊಂಡೋಗಿ ಪ್ಯಾಕ್ ಮಾಡಿ ಮಾರ್ಕ್ ನಾವೊಂದು ಇಟ್ಕೋಬಾರ್ದು ಒಂದು 20-25% ಮಾರ್ಜಿನು. ನಮ್ಮಲ್ಲಿ ಎಂಪ್ಲಾಯೀಸ್ ಎಲ್ಲ ಇರ್ತಾರಲ್ಲ, ನಾವು ಬಾಡಿಗೆ ಗಿಡ ಎಲ್ಲ ಕಟ್ತೀವಲ್ಲ, 125ಕ್ಕೆ ಮಾರ್ತೀವಿ.
85 ರೂಪಾಯಿ ಕೊಟ್ಟಿದ್ದೀವಿ. 60 ರೂಪಾಯಿ ಟೊಮೊಟೊ ಮಾರ್ತಾಯಿದ್ವಿ, 48 ರೂಪಾಯಿ ರೈತಂಗೆ ಕೊಟ್ಟಿದ್ದೀವಿ. ಕೊಡ್ಬಾರ್ದ ರೈತರಿಗೆ ದುಡ್ಡು? ಅದು ನ್ಯಾಯ. ಓಕೆ, ಅದು ತಿನ್ನೋದ್ರಿಂದ ರೋಗನೂ ಬರಲ್ಲ, ಹಾಸ್ಪಿಟ್ಲ್ ಖರ್ಚು ಇರಲ್ಲ, ಅದು ಯೋಚನೆ ಮಾಡಲ್ಲ.
ಹ್ಮ್
ಹಾಸ್ಪಿಟ್ಲ್ಗೆ ಹೋಗಿದಾಗ ಅಲ್ಲಿ ಕೊಡೋಕ್ಕೆ ದುಡ್ಡು ಇರುತ್ತೆ, ನೀವು ತಿಂದ್ಬಿಟ್ಟು ಆರೋಗ್ಯ ಹೋಗಿರಿ, ಅಲ್ಲಿಗೆ ಹೋಗ್ಬೇಡಿ ಅಂತ ನಾನು ಹೇಳೋದಕ್ಕೆ ಜಾಸ್ತಿ ಅಂತಾರೆ.
ಹ್ಮ್
ಸಿ, ಅಫ್ಕೋರ್ಸ್ ಆರ್ಗ್ಯಾನಿಕಲ್ಲಿ ಎಷ್ಟೊಂದು ಜನ ಆರ್ಗ್ಯಾನಿಕ್ ಹೆಸರು ಸುಳ್ಳು ಹೇಳ್ತಿದ್ದಾರೆ, ಅದನ್ನ ನಾನು ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದು ಜನ ಇದ್ದಾರೆ, ಮಾಡ್ತಾ ಇದ್ದಾರೆ. ಬಟ್ ನಮ್ಮಂಥವ್ರು ಇದೀವಲ್ಲ,
ಹೇಗೆ ಅದನ್ನ ಡಿಫ್ರೆನ್ಸ್ ಹೇಳ್ಬಿಡಿ ಸರ್, ಯಾಕಂದ್ರೆ ಜನಕ್ಕೆ ಎಷ್ಟು ಕನ್ಫ್ಯೂಸ್, ಯಾವ್ದನ್ನ ನಂಬಕ್ಕವರು ಹೇಗೆ?
ಯಾಕೆ ಕನ್ಫ್ಯೂಸ್ ಅಂದರೆ ನೋಡಿ,
ಹ್ಮ್
ಮನೇಲಿ ಮೊದಲು ಹೆಣ್ಣು ಅಥವಾ ಗಂಡು ಕೊಟ್ಟರೆ ಯಾರನ್ನ ನೋಡ್ತಿದ್ರು? ಅಪ್ಪ ಅಮ್ಮನ ಗುಣಗಳು ನೋಡ್ತಿದ್ರು ಅಲ್ವಾ? ಓನರ್ ಗುಣಗಳು ನೋಡಿದ್ರೆ ಸಾಕು, ಅವ್ರು ಸೋಷಿಯಲ್ ಮೀಡಿಯಲ್ಲಿ ಇರ್ತಾರೆ. ಈ ಕತ್ರೊಳಗೆ ಕೆಲಸಗಳು ಮಾಡ್ತಾರಲ್ಲ ಆರ್ಗ್ಯಾನಿಕ್ ಅಂತ, ಅವ್ರು ಯಾವತ್ತೂ ಲೈವ್ ಬರಲ್ಲ, ಯಾವ ವೀಡಿಯೋಸಲ್ಲೂ ಕಾಣಿಸಿರಲ್ಲ, ಎಲ್ಲ ಸೀಕ್ರೆಟ್ ಸೀಕ್ರೆಟಲ್ಲಿ ಮಾಡ್ತಾ ಇರ್ತಾರೆ.
ಹ್ಮ್
ನಿಂತು ಮುಂದೆ ಒಂದು ಮಾತಾಡ್ರಿ, ಮಾತಾಡಕ್ಕೆ ಕೇಳಿ. ಒಬ್ಬನ ಹತ್ರ ಇಂಟ್ರಾಕ್ಟ್ ಮಾಡಿದ್ರೆ, ಅವ್ರನ್ನ ಮಾತಾಡ್ತಾ ಇದ್ರೆ ನಿಮ್ಮ ಮನ್ಸು ಹೇಳ್ಬಿಡುತ್ತಲ್ಲ, ಇವ್ನು ಒಳ್ಳೆಯವನ ಕೆಟ್ಟವನ ಅಂತ ಒಂದು ಒಪಿನಿಯನ್ ಫಾರ್ಮ್ ಆಗ್ಬಿಡುತ್ತೆ.
ಹ್ಮ್
ಅದು ಇಂಪಾರ್ಟೆಂಟ್. ಆದರೂ ಆ ಬೇಸಿಸ್ ಮೇಲೆ ನಿಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡಿ ಇದು ಮಾಡಿ, ಆಮೇಲೆ ಪದಾರ್ಥ ತಗೊಳ್ಳಿ.
ಹ್ಮ್
ಸಾವಯವ ಪ್ಯೂರ್ ಆಗಿ ಬೆಳೆದಿದ್ರೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ,
ಹ್ಮ್
ಟೇಸ್ಟ್ ಡಿಫ್ರೆನ್ಸ್ ಆಗುತ್ತೆ, ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತೆ, ಎಷ್ಟೊಂದು ಡಿಫ್ರೆನ್ಸ್ ಆಗುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನಿಮ್ಗೆ ಒರಿಜಿನಲ್ ಅಲ್ಲ ಅಂತ. ಯಾವ ಸರ್ಟಿಫಿಕೇಟ್ ಹಾಕೊಂಡು ಸುಳ್ಳು ಹೇಳೋರೇ ಇದ್ದಾರೆ, ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂತ ಹಾಕ್ತಾರೆ, ಸುಳ್ಳು ಹೇಳೋರೇ ಜಾಸ್ತಿ.
ಈಗ ಕೆಲವೊಂದಿಷ್ಟು ಜನ ನನಗೆ ಕೇಳ್ತಿರ್ತಾರೆ, ಸಣ್ಣ ಸಣ್ಣ ಮನೆಯಲ್ಲಿ ಉದ್ಯಮ ಮಾಡೋರು ಇದ್ದಾರೆ ಸರ್, ಅವರೊಂದು ಉಪ್ಪಿನಕಾಯಿ ಮಾಡ್ತಿರ್ಬೋದು, ಹಪ್ಪಳ ಮಾಡ್ತಿರ್ಬೋದು, ಇನ್ನೇನೋ ಮಾಡ್ತಿರ್ಬೋದು. ಎಕ್ಸ್ಪೋರ್ಟು ಇಂಪೋರ್ಟ್ ಬಗ್ಗೆ ನನಗೆ ಕೇಳ್ತಾ ಇರ್ತಾರೆ ಅವರು.
ಸಿ, ಎಕ್ಸ್ಪೋರ್ಟು ಇಂಪೋರ್ಟು ಬಗ್ಗೆ ಎಲ್ಲ ಫಸ್ಟು ಸಣ್ಣದು ಹಪ್ಪಳ ನಿಮ್ಮೂರಲ್ಲಿ ನೀವು ಮಾರ್ ಸಕ್ಸಸ್ ಆದರೆ ಎಲ್ಲಿ ಬೇಕಾದ್ರೂ ಸಕ್ಸಸ್. ನೀವು ಪಕ್ಕದ ಮನೆಯವ್ರಿಗೆ ಮಾರೋಕ್ಕಾಗಲ್ಲ, ಪಕ್ಕದ ಮನೆಯವ್ರನ್ನೇ ನಿಮ್ಗೆ ತೊಗೊಳಲ್ಲ ಅಂದರೆ ಏನರ್ಥ?
ಅಲ್ಲ, ಅವ್ರಿಗೆ ಏನು ಆಗ್ಬಿಟ್ಟಿದೆ ಅಂದ್ರೆ ವಿದೇಶಕ್ಕೆ ಮಾರಿದ್ರೆ ನಮ್ಗೆ ಜಾಸ್ತಿ ಹಣ ಬರ್ತದೆ.
ಆಗಲ್ಲ. ಹೌದು, ಜಾಸ್ತಿ ಹಣ ಬರ್ತದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹಾ
ಅದು ಅಲ್ಲಿ ವಿದೇಶಕ್ಕೆ ಹೋಗ್ಬೇಕು ಅಂದರೆ ಅಷ್ಟು ಸುಪೀರಿಯರ್ ಪ್ರಾಡಕ್ಟ್ ಆಗಿರ್ಬೇಕಲ್ಲ ನೀವು.
ಹಾ
ನಿಮ್ಮ ಪಕ್ಕದ ಮನೆಯವ್ರು ತಿಂದಾರ ಉಪ್ಪಿನಕಾಯಿ ವಿದೇಶದಲ್ಲಿ ಹೋಗಿ ತಿಂತಾನ? ಅಲ್ಲೆಲ್ಲ ಎಂತೆಂಥ ಕ್ಲಾಸ್ ಪ್ರಾಡಕ್ಟ್ಸ್ ಬರ್ತವೆ ಅಲ್ವಾ? ಸುಪೀರಿಯರ್ ಪ್ರಾಡಕ್ಟ್ಸ್ಗೆ ನಿಮ್ಗೆ ಪ್ರೈಸ್ ಸಿಗೋದು.
ಹ್ಮ್ ಓಕೆ, ಹಂಗಾಗಿ ಸ್ಥಳೀಯವಾಗಿ ಮೊದಲು ಕ್ಲಿಕ್ ಆಗಿ ಅಂತ.
ಸ್ಥಳೀಯ ಕ್ಲಿಕ್ ಆಗಬೇಕು, ಅದಿಲ್ಲ ಅಂದ್ರೆ ಆಗಲ್ಲ ಅಲ್ಲ.
ಹಾ, ನೀವು ಬೇರೆ ಬೇರೆ ಏನೇನೋ ಹೋಮ್ ಪ್ರಾಡಕ್ಟ್ಸ್ ಕೂಡ ನೀವು ತರಬೇತಿ ಕೊಟ್ಟಿದ್ರಿ, ಮಾಡಕ್ ಶುರು ಮಾಡಿದ್ರಿ ಅಂತ ಗೊತ್ತಾಯ್ತು.
ನಾವು ತುಂಬ ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ, ಅದು ಹೇಳ್ತಿದ್ರೆ ಬೇಕು, ಒಂದು 10 ದಿನ ಬೇಕು, ಅಷ್ಟು ಆ್ಯಕ್ಟಿವಿಟೀಸ್ ಮಾಡಿದ್ವಿ ನಾವು.
ಹಾ
ನೀವು ಇದು ಗೋ ಆರ್ಕ ತಯಾರಿಸೋದು ಪ್ರೋಗ್ರಾಮ್ ಮಾಡಿದ್ವಿ, ಸ್ನ್ಯಾಕ್ಸ್ ತಯಾರಿಸೋದು, ಹೊಲಿಗೆ ಎಷ್ಟು ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಮಾಡಿದ್ವಿ.
ಹಾ
ಒಂದೇನೋ ಮಾಡಿ ಸಪ್ಲೈ ಮಾಡಿಕೊಡಿ ನಮಗೆ ಅಂತ, ಮಾಡ್ಬಿಟ್ಟು ಕೊಡಿ ಅಂತ.
ಹಾ ಹಾ
ಅದರಲ್ಲಿ ನಮ್ಮ ಸಾಕಮ್ಮ ಅಂತ ಒಳಲ್ಲಿ ನಮ್ಮ ಇದಕ್ಕೆ ಬರ್ತಾರೆ ಸಂತೆಗೆ, ಸ್ನ್ಯಾಕ್ಸ್ ಮಾಡಿಕೊಂಡು ಮಿಕ್ಸರು, ಇದರಲ್ಲಿ ಮಿಲೆಟ್ ಮಿಕ್ಸರು, ಕೋಡ್ಬಳೆ ಎಲ್ಲ ಮಾಡ್ಕೊಂಡು ಬರ್ತಾರೆ. ಎಷ್ಟು ಚೆನ್ನಾಗಿ ಸೆಲ್ ಆಗುತ್ತೆ ಗೊತ್ತಾ?
ಹ್ಞೂ.
ಹಂಗೆ ಇದ್ದಾರೆ ಮಂಗಳಮ್ಮ, ಹಿಂಗೆ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ, ಮಾಡೋರು ಮಾಡ್ತಾರೆ.
ಓ, ಮಂಡ್ಯ ಆರ್ಗ್ಯಾನಿಕ್ ಹಂಗಾರೆ ಬರೇ ಮಾರುವುದಲ್ಲ, ಹುಟ್ಟಾಕೋದು ಮತ್ತು ಸಬಲೀಕರಣ ಮಾಡೋದು.
ಹೌದು, 1,500 ಅಷ್ಟು ಹಸುಗಳು ಕೊಡ್ಸಿದ್ವಿ ನಮ್ಮ ರೈತರಿಗೆ, ನಾಟಿ ಹಸುಗಳು.
ನಿನ್ನ ಸ್ವಂತ ಕಾಲ ಮೇಲೆ ನೀನು ನಿಂತ್ಕೊಂಡು. ನೀವೇ?
ಹ್ಞೂ, ಉಚಿತವಾಗಿ.
ಓ, ಅದ್ರ ಹಾಲು ನೀವೇ ತಗೋತೀರಿ?
ಇಲ್ಲ, ನಿಮ್ಮ ಮನೆಗೆ ನಿಮ್ಮ ಮಕ್ಳು ಕೊಡ್ರೆ, ನಮ್ಗೆ ಯಾಕೆ ಮಾಡ್ತೀರಾ?
ಹಾಂ
ನಿಮ್ಮ ಮಕ್ಳು ನೀವು ಚೆನ್ನಾಗಿರ್ಬೇಕು, ನಿಮ್ಮ ಗದ್ದೆಗೆ ಜಮೀನಿಗೆ ಗೊಬ್ಬರ ಆಗಲಿ, ನಿಮ್ಮ ಮನೆಗೆ ತಗೊಳ್ಳಿ ಹಾಲು,
ಹಾಂ.
ನೀವು ಚೆನ್ನಾಗಿರಿ ಫಸ್ಟ್. ನೀವು ಚೆನ್ನಾಗಿದೆ ತಾನೇ ನಾವು ಚೆನ್ನಾಗಿರೋದು.
ಓ, ಹಂಗೆ. ಹಾಂ,
ಕೃಷಿ ಮಾಡಿ ನಾಟಿ ಹಸುಗಳಿಂದ ತೊಗೊಂಡು ಉಳಿ ಉತ್ತಿ ಹಾಲು ಕೊಟ್ಟರೆ ತಗೊಳ್ಳಿ, ಮಾರಬೇಡಿ.
ಓಕೆ.
ಆಗಲ್ಲ ಅಂದಾಗ ನಾವು ವಾಪಸ್ ಕೊಡಿ ಅಷ್ಟೆ. ವಯಸ್ಸಾದ್ಮೇಲೆ ಎಮ್ಮೆಗಳು ಕೊಟ್ಟಿದ್ದೀವಿ,
ಓ, ವಾಪಸ್ ನೀವೇ ತಗೋತೀರಿ?
ನಾವು ತೊಗೊಳ್ತೀವಿ. ವಯಸ್ಸಾದ್ಮೇಲೆ ನಮ್ಮದೇ ಗೋಶಾಲೆ ಇದೆ, ನಮ್ಮದು ಧ್ಯಾನ್ ಫೌಂಡೇಶನ್ ಅಂತ ಇದೆ.
ಎಲ್ಲಿ? ಹಾಂ,
ಅಲ್ಲಿ ಒಟ್ಟು ಆಲ್ ಓವರ್ ಇಂಡಿಯಾ 75,000 ಹಸು ಇದೆ. ಇಲ್ಲಿ ಮಂಡ್ಯಲ್ಲಿ ಒಂದಿದೆ, ತುಮಕೂರಲ್ಲಿ ಒಂದಿದೆ,
ಎಷ್ಟು? 25,000?
75,000.
ಓ,
ಜಾರ್ಖಂಡಲ್ಲಿ ಎಷ್ಟು 25,000 ಹಸುಗಳಿದೆ. ಧ್ಯಾನ್ ಫೌಂಡೇಶನ್ ಅಂತ.
ಹಾಂ ಹಾಂ, ಓಕೆ.
ಯಾವುದಾದ್ರು ಮೋಸ್ಟ್ಲಿ ಇದಕ್ಕೆ ಹೋಗ್ತಾವಲ್ಲ ಕಷಾಯಿ ಖಾನೆಗೆ, ಅದನ್ನ ರೆಸ್ಕ್ಯೂ ಮಾಡಿ ಸಾಕ್ತೀವಿ. ಚೆನ್ನಾಗಿರೋವು ನಮ್ಮ ರೈತರ ಜೊತೆ ಒಪ್ಪಂದ ಮಾಡ್ಕೊಂಡು ಕೊಡ್ತೀವಿ. ಅವ್ರು ನೋಡಿಕೊಂಡು ಸಾಕೊಂಡು ವಯಸ್ಸಾದ್ಮೇಲೆ ನಾವು ವಾಪಸ್ ಕೊಡಿ ಅಂತ. ಮಂಡ್ಯ ಗೋಶಾಲ 600 ಹಸುಗಳಿದೆ.
ಆಮೇಲೆ ನೀವು ನವೋದ್ಯಮ ಮಾಡೋರಿಗೆ ಒಂದು ತರಬೇತಿ ಮಾಡ್ತೀರಿ ಅಂತ ಕೇಳಿದೆ.
ಹಾಂ, ಮಾಡ್ತೀನಿ. ಅಂದರೆ ನೀವು ಹೆಂಗೆ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಹೆಂಗೆ ಮಾಡಬೇಕು, ಒಂದು ಎಕರೆಯಲ್ಲಿ ಒಂದು ತಿಂಗಳಿಗೆ 1 ಲಕ್ಷ ಹೆಂಗೆ ಗಳಿಸ್ಬೇಕು, ಮಾಡಲ್ ಮಾಡಿ ತೋರಿಸ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಹೆಂಗೆ ಆರ್ಗ್ಯಾನಿಕ್ ಮಂಡ್ಯ ಥರ ಬಿಸ್ನೆಸ್ ಹೆಂಗೆ ಬಿಲ್ಡ್ ಮಾಡಬೇಕು, ರೈತರನ್ನ ಹೆಂಗೆ ಕಲೆ ಹಾಕಬೇಕು, ರೈತರಿಗೆ ಹೆಂಗೆ ತರಬೇತಿ ಮಾಡಬೇಕು, ಹೆಂಗೆ ನೀವು ಮಾರ್ಕೆಟೇ ಕ್ರಿಯೇಟ್ ಮಾಡ್ಕೋಬೇಕು, ಹೆಂಗೆ ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು, ಅದೆಲ್ಲ ಹೇಳ್ಕೊಡ್ತೀನಿ ನಾನು.
ಹ್ಞೂ. ಏನಾದರೂ ರಿಸಲ್ಟ್ ಸಿಕ್ಕಿದೆಯಾ ಹಂಗೆ ಹೇಳ್ಕೊಟ್ಟಿದ್ದಕ್ಕೆ ಮಾಡ್ತಾ ಇದ್ರು?
ಮಾಡೋರು ಬುದ್ಧಿ ಸುಮಾರು ಜನ ಬಂದಿದ್ದಾರೆ, ಎಷ್ಟೋ ಜನ ಕೆಲಸದಲ್ಲಿರ್ತಾರೆ, ಮುಂದೆ ರಿಟೈರ್ಡ್ ಆದ್ಮೇಲೆ ಮಾಡಬೇಕು ಅಂತ ಇರ್ತಾರೆ.
ಹಾಂ.
ಬಟ್ ನನ್ನ ಒಂದು ವರ್ಕ್ಶಾಪ್ಗೆ 100 ಜನ ಬಂದರೆ ಒಂದು 4ರಿಂದ 5 ಜನ ಅಂತೂ ಮಾಡೇ ಮಾಡ್ತಾರೆ.
ಹ್ಞೂ.
ಈ ನಮ್ಮ ಪವನ್ ಬಂದಿದ್ರಲ್ಲ, ಅವರು 4 ಎಕರೆ ತೊಗೊಂಡು ಮಾಡ್ತಿದ್ದಾರೆ. ಹಾಗೆ ಇದು ಅಡಾಪ್ಷನ್ ಆಗ್ತಿದೆ. ಇನ್ನು 20, 20, 25 ವರ್ಷ ಬೇಕು ಒಂದು ಮಾಸ್ ಅಡಾಪ್ಷನ್ಗೆ.
ಬದಲಾಗಕ್ಕೆ. ಓಕೆ. ಹಾಂ
ಎಲ್ಲ ಮಾಸ್ ಬದಲಾಗಕ್ಕೆ ಮಾಸ್.
ಹಾಂ.
ಗೆಳೆಯರೇ, ನೀವು ಲೂಸಿಯಾ ಮತ್ತು ಯೂ ಟರ್ನ್ ನೋಡೇ ನೋಡಿರ್ತೀರಿ, ಮಿಸ್ ಅಂತೂ ಮಾಡೇ ಇರಲ್ಲ ಅಂತ ನನಗೆ ಗೊತ್ತು. ಈಗ ಯಾಕೆ ಈ ವಿಚಾರ ತೆಗೆದಿದ್ದೀನಿ ಅಂದರೆ, ಅದರ ನಿರ್ದೇಶಕರು ಪವನ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಭಾಳ ಖುಷಿ ಆಯಿತು ತಾವು ಅನಾಯಾಸವಾಗಿ ಮೀಟ್ ಮಾಡಿದ್ದು.
ನಮಸ್ಕಾರ. ಹ್ಮ್
ಆಮೇಲೆ ನೀವು ಕೂಡ ಸಾವಯವ ಕೃಷಿಯತ್ತ ಹೆಜ್ಜೆ ಇಟ್ಟಿದ್ದೀರಿ.
ಹ್ಮ್ ಹ್ಮ್
ಮೊದಲು ಕೃಷಿಯತ್ತ ಅಂದ್ಬಿಡೋಣ, ಆಮೇಲೆ ಅದು ಏನೋ ಡಿಸೈಡ್ ಮಾಡೋಣ. ಹೇಳಿ ಸರ್, ಹೇಗಿತ್ತು ಈ ಫಾರ್ಮ್ಗೆ ವಿಸಿಟ್ ಕೊಟ್ಟಿದ್ರಿ?
ನಾನು ಮಧು ಅವ್ರನ್ನ ಗೊತ್ತಿದೆ ಅವ್ರ ಬಗ್ಗೆ. ನಾವು ದಾರಿಲೆಲ್ಲ ಆರ್ಗ್ಯಾನಿಕ್ ಮಂಡ್ಯ ಅಂತ ನೋಡ್ಕೊಂಡೇ ಬಂದಿದ್ದೀವಿ ಇಷ್ಟು ವರ್ಷ. ಸೊ ಅವ್ರ ಜೊತೆ ಫೋನಲ್ಲಿ I just called him. ಇದು ಕೋಇನ್ಸಿಡೆನ್ಸ್ ನಿಮ್ಮನ್ನ ಇವತ್ತಿಲ್ಲಿ ಮೀಟ್ ಮಾಡ್ತಿರೋದು. ಅವ್ರನ್ನ ಬೆಂಗಳೂರಲ್ಲಿ ಸಿಕ್ಕಿದ್ದೆ, ಪ್ಲಸ್ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಅವ್ರ ಅಂಗಡಿಗಳಲ್ಲೆಲ್ಲ ತೊಗೊತಾನೆ ಇದ್ವಿ ಇಷ್ಟು ವರ್ಷ. ಸೊ ಅವ್ರಿಗೂ ಹೇಳಿದೆ, ಈ ಥರ ನಾನೊಂದು ಫಾರ್ಮ್ ಇದೆ, ಏನಾದರೂ ನಿಮ್ಮಿಂದ ಒಂದಿಷ್ಟು ಇನ್ಪುಟ್ಸ್, ಟಿಪ್ಸ್ ಏನಾದರೂ ಇನ್ನೂ ಬೆಟರ್ ಆಗಿ ಏನು ಮಾಡ್ಬೋದು ಅಥವಾ ಏನು ತಪ್ಪು ಮಾಡಿದ್ದೀನಿ ಬಂದು ತೋರಿಸಿ ಅಂತ. ಸೊ ಅವ್ರು ಬನ್ನಿ ನಮ್ಮ ಫಾರ್ಮ್ಗೆ ಹೋಗೋಣ, ಅಲ್ಲಿ ನೋಡಿಕೊಂಡು ಆಮೇಲೆ ಅಲ್ಲಿಂದ ನಿಮ್ಮ ಫಾರ್ಮ್ಗೆ ಹೋಗೋಣ ಅಂದರು. ಆ ಮಧ್ಯದಲ್ಲಿ ಆಗ್ತಿರೋ ಸರ್ ಚೆನ್ನಾಗಿ ಮಾಡಿದ್ದಾರೆ ಇದು ಎಲ್ಲಾನು.
ಏನನ್ನಿಸ್ತು ಸರ್ ನೋಡಿದ್ರು?
ಅವ್ರದ್ದು ಸುಮಾರು 6-7 ವರ್ಷ ಆಗಿರಬೇಕು. ಆ್ಯಂಡ್ ಅದೇ ಏನು ಕೆಮಿಕಲ್ ಇಲ್ಲದೆ ನ್ಯಾಚುರಲಿ ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಂತ ಇವತ್ತಿನ ದಿನ ನಾವೆಲ್ಲ ಏನು ಟ್ರೈ ಮಾಡ್ತಾ ಇದ್ದೀವಿ. ಅಂದರೆ ಅದ್ರ ಬಗ್ಗೆ ಮಾತಾಡೋಷ್ಟು ಈಸಿ ಏನಲ್ಲ ಅದು. It is another process, but it's definitely ಎಲ್ಲರೂ ಅದಕ್ಕೆ ಅಡ್ಯಾಪ್ಟ್ ಆಗೋ ಅಂತ ಇಂಪಾರ್ಟೆಂಟ್ ಥಿಂಗ್. ಅದನ್ನೇ ನಾನು ನನ್ನ ಫಾರ್ಮಲ್ಲಿ ಏನು ಕಲ್ತಿದ್ದೀನಿ, ತುಂಬ ನಾನು ಒಂಥರ LKG ಅಂತ ಹೇಳ್ಬೋದು ನಮ್ಮ ಫಾರ್ಮಿಂಗ್ ನಾಲೆಡ್ಜಲ್ಲಿ. So it is the most important thing. And ನೋಡೋಣ, ನಾನು ಒಂದಿಷ್ಟು ಕಲಿತು ಅದರಲ್ಲಿ ಏನಾದರೂ ನಮಗೂ ಒಂದು ಸಕ್ಸಸ್ ಅಂತ ಕಾಣಿಸಿದ್ರೆ, ಸಕ್ಸಸ್ ಅಂದರೆ ಏನು ಬಿಸ್ನೆಸ್ ವೈಸ್ ಅಲ್ಲ, ಅಂದರೆ ಒಂದು ಮನೆಗಾಗುವಷ್ಟು, ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ, ಫ್ರೆಂಡ್ಸಿಗೆ, ಫ್ಯಾಮ್ಲಿಗೆ ಕೊಡುವಷ್ಟು ಬೆಳೆಯೋಕ್ಕಾದರೆ ಕೆಮಿಕಲ್ ಹಾಕಿದೆ, I think that's success. So ಆ ಪ್ರಯತ್ನದಲ್ಲಿದ್ದೀವಿ. ಆ್ಯಂಡ್ ಈಗ ಇಲ್ಲಿಂದ ಮಧು ಅವ್ರ ಜೊತೆ will go to my farm and ನೋಡೋಣ ಅವ್ರ ಫೀಡ್ಬ್ಯಾಕ್ ಏನಿರುತ್ತೆ ಅಂತ.
ಎಷ್ಟು ಎಕರೆ ಮಾಡಿದ್ರಿ ಸರ್?
ನಂದು 4 ಎಕರೆ ಇದೆ.
ಎಷ್ಟು ವರ್ಷ ಆಯಿತು?
3 ವರ್ಷ.
3 ವರ್ಷ ಆಯಿತು ಸರ್. ಎಲ್ಲರೂ ಕೃಷಿಕ ವಿಮುಖರಾಗ್ತಾ ಇದ್ದಾರೆ ಈಗ, ಬಿಟ್ಟು ಸಿಟಿಗಳಲ್ಲಿ ಓಡ್ತಾ ಇದ್ದಾರೆ ಯಂಗ್ಸ್ಟರ್ಸ್ ಎಲ್ಲ.
ಹ್ಮ್ ಹ್ಮ್
ಇಲ್ಲೇನು ಜೀವನ ಇಲ್ಲಪ್ಪ, ಇದನ್ನ ನಂಬ್ಕೊಂಡು ಬದುಕಕ್ಕಾಗಲ್ಲ ಅಂತ.
ಹ್ಮ್
ನೀವು ಇಷ್ಟು ಬ್ಯುಸಿಯಲ್ಲಿ ಕೂಡ, ಅದು ನಿಮ್ಮ ಕ್ಷೇತ್ರನೇ ಬೇರೆ, ಸಿನಿಮಾದಿಂದ ಇದಕ್ಕೆ ಬರ್ಬೇಕಂತ ಹೇಗೆ ಅನಿಸ್ತು ಸರ್? ಯಾವಾಗ ಡಿಸೈಡ್?
ಅಂದರೆ ಅದೇನು ನಮಗೇನು ಗೊತ್ತಿರಲಿಲ್ಲ.
ಹ್ಮ್
ನಾನು ನಿಮ್ಗೆ ಆವಾಗಲೇ ಹೇಳ್ತಿದ್ದಂಗೆ ನಾನು ನಮ್ಮ ಮನೆ ಬ್ಯಾಲ್ಕನಿಯಲ್ಲಿರೋ ಪಾಟ್ಗೂ ನೀರು ಹಾಕಿರಲಿಲ್ಲ. ಸೊ ಅದು ಹೇಗೆ ಬೆಳೆಯತ್ತೆ ಅನ್ನೋದು ಗೊತ್ತಿರಲಿಲ್ಲ. ಬಟ್ ಏನೋ ಒಂದು ಆ ಟೈಮಲ್ಲಿ ಕೋವಿಡ್ ಆಗಿದ್ದ ಟೈಮಲ್ಲಿ ಎಲ್ಲ ನಾವು ಅಪಾರ್ಟ್ಮೆಂಟ್ಗಳೆಲ್ಲ ಇದ್ವಲ್ಲ, ಮೋಸ್ಟ್ಲಿ ಅವಾಗ ನಿಧಾನಕ್ಕೆ ಕಾಣಿಸೋಕೆ ಶುರುವಾಗಿದ್ದು ಸುಮ್ಮನೆ ಆಚೆ ಹೋಗಿ. ಬಟ್ ಯಂಗ್ಸ್ಟರ್ಸ್ ಎಲ್ಲ ಏನು ನೀವು ಹೇಳಿದ್ರಿ, ಎಲ್ಲ ಕೃಷಿ ಬಿಟ್ಟು ಹೋಗ್ತಾ ಇದ್ದಾರೆ. ಇಟ್ಸ್ ಒಂಥರ ಬ್ಯಾಡ್ ಥಿಂಗ್. ಬಟ್ ಅವ್ರ ತೊಂದರೆನೂ ನಿಜ.
ಹ್ಮ್
ಯಾಕಂದರೆ ಇವತ್ತಿನ ದಿನ ಹೇಗೆ ನಡೀತಾ ಇದೆ ಫಾರ್ಮಿಂಗಿನ ಬಿಸ್ನೆಸ್ ಆಗಲಿ, ಅದರದ್ದು ಸೂಕ್ಷ್ಮತೆಗಳು ನೋಡ್ತಾ ಹೋದರೆ ಗೊತ್ತಾಗತ್ತೆ ಯಾಕೆ ಆ ಥರ ಮಾಡ್ತಿದ್ದಾರೆ ಅಂತ. ಬಟ್ ಮಧು ಅವ್ರು ಏನು ಮಾಡ್ತಿದ್ದಾರೆ, ಆ ಪ್ರಯತ್ನಗಳಲ್ಲಿ ಇದೆಲ್ಲ ಚೇಂಜ್ ಆಗೋ ಸಾಧ್ಯತೆಗಳಿದೆ. ಸೊ ಅದರಲ್ಲಿ ನಾವು ಒಂದು ಭಾಗ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಆದರೆ it will be great. ಆದರೆ ನಾನು ಇದೇ ಥರ ಅದನ್ನು ಆದಷ್ಟು ಜನರಿಗೆ ತಲುಪೋ ಥರ ನಮ್ಮ ಎಕ್ಸ್ಪೀರಿಯನ್ಸ್ನೇ ಶೇರ್ ಮಾಡಿ ವಾಪಸ್ ಅವ್ರನ್ನ ಕರ್ಕೊಂಬಂದು ಮತ್ತೆ ಫಾರ್ಮಿಂಗಲ್ಲೇ ಇರಿ ಅಂತ ಹೇಳೋದೇ ನಂದು ಒಂದು ಪ್ರಯತ್ನ ಅಷ್ಟೆ
ಬಟ್ ಸಾವಯವ ಮಾಡಿ ಸಸ್ಟೈನ್ ಆಗ್ಬೋದು ಅಂತ ಅನಿಸ್ತಾ ಇದೆಯಾ?
ಅಂತ ಹೇಳ್ತಾ ಇದ್ದಾರೆ ಮಧು ಅವರು. ನಾವು ಏನು ಇನ್ನೂ ಹಾಗೆ ಇಲ್ಲ, ನಂದಿನ್ನೂ ತುಂಬ ಬೇಬಿ ಸ್ಟೆಪ್ಸ್ ಅಲ್ಲ, ಏನು ನಾವಿನ್ನೂ ಕಂಪ್ಲೀಟ್ ಫ್ಲ್ಯಾಟ್ ಗ್ರೌಂಡ್ ಇತ್ತು ನಾವು ತೊಗೊಂಡಾಗ.
ಬಟ್ ಈಗ 4 ವರ್ಷ ನೀವು ಎಕ್ಸ್ಪೀರಿಯನ್ಸ್. ಹ್ಮ್
ಸೊ ಅಲ್ಲಿಂದ ನಾವು ಶುರು ಮಾಡಿಕೊಂಡು ಈಗ first of all soil health ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್
ಒಂದು ಆ ಸಾಯಿಲ್ ಹೆಲ್ತನ್ನು ಸರಿ ಮಾಡೋದಕ್ಕೇನೆ 3-4 ಇಯರ್ಸ್ ಮೇಲಾಗ್ಬಿಡುತ್ತೆ. ತುಂಬ ವರ್ಷಗಟ್ಟಲೆ ಕೆಮಿಕಲ್ಸ್ ಹಾಕಿ ಎಲ್ಲ ಹಾಳು ಮಾಡಿರ್ತಾರೆ. ಅದನ್ನು ರೆಸ್ಟೋರ್ ಮಾಡೋದು, ಆರ್ಗ್ಯಾನಿಕ್ ಮ್ಯಾಟರ್ ಹಾಕಿ ಅದರದ್ದು ಪ್ಯೂರಿಟಿ ವಾಪಸ್ ತರೋದು, ಅದನ್ನು ಮತ್ತೆ ಫರ್ಟೈಲ್ ಮಾಡೋದು, ಅದಕ್ಕೆ ಟೈಮ್ ಹೋಗುತ್ತೆ.
ಹ್ಮ್
ಸೊ ಯೂಶಲಿ ಅದ್ರದ್ದು ಈಗ ನಾವು ಜೀವನ ಮಾಡ್ತಿರೋದು ಸಿನಿಮಾ ಮಾಡಿ ಆ ಕೆಲಸಗಳಿಂದ. ಸೊ ಹಾಗಾಗಿ ನಾವು ಬರೀ ಫಾರ್ಮಿಂಗಿಂದ ತಿಂಗ್ಳಿಗೆ ಎಷ್ಟು ಬಂತು ಅಂತ ಯೋಚನೆ ಮಾಡ್ತಾ ಇಲ್ಲ, ಬಟ್ ಅದನ್ನೇ ಯೋಚನೆ ಮಾಡೋರಿಗೆ ಅದು ಕಷ್ಟ. ಸೊ ಅದರದ್ದೊಂದು ಬ್ಯಾಲೆನ್ಸ್ ಹುಡ್ಕೋದೇ ಇವತ್ತಿನ ದಿನದಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ.
ಹ್ಮ್ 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 ಈ ಮಾಧ್ಯಮಗಳು ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ.
ಸೊ
ಅದರಲ್ಲಿ ನಿಮ್ಮಂಥವ್ರು ಏನಾದರೂ ಇದ್ರ ಬಗ್ಗೆ ಮಾತಾಡಿದರೆ ಅಥವಾ ಇದ್ರ ಬಗ್ಗೆ ಸಿನಿಮಾಗಳನ್ನ ಮಾಡೋ ಯೋಚನೆಗಳು ಏನಾದರೂ ಇದೆಯಾ? ಆ ಥರದ ಕಂಟೆಂಟ್ಗಳು?
ನೋಡೋಣ ನಿಧಾನಕ್ಕೆ, ಫಸ್ಟ್ ನಾವು ಕಲ್ತ್ಕೋಬೇಕಲ್ಲ ಯಾರಿಗಾದ್ರೂ ಹೇಳೋಕ್ಕಿಂತ ಮುಂಚೆ. ಸೊ ಆ ಪ್ರಯತ್ನದಲ್ಲಿ ಸದ್ಯಕ್ಕಿರೋದು.
ಓಕೆ, ನೆಕ್ಸ್ಟ್ ಪ್ರಾಜೆಕ್ಟ್ ಏನು ನಡೀತಾ ಇದೆ ಸರ್?
ಈಗ ಸದ್ಯಕ್ಕೆ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ ತೆಲುಗುನಲ್ಲಿ ಪ್ಯಾರ್ಲಲ್ಲಿ.
ಹಾಂ, ಓಕೆ. ಹಾಂ, ಸಿನಿಮಾ
ನೋಡೋಣ ಅದು ಸದ್ಯಕ್ಕೆ ನೋಡೋಣ ನೆಕ್ಸ್ಟ್ ಇನ್ನು ಈಗಲೇ ಯಾವುದು ಪ್ಲ್ಯಾನ್ ಅಂತ ಇಲ್ಲ ಇಮಿಡಿಯೇಟ್ ಆಗಿ.
ಎಲ್ಲ ಇಲ್ಲ, ನೋಡೋರು ಕಾಯ್ತಾ ಇರ್ತಾರೆ ವೀಕ್ಷಕರೇ. ಬೇಗ ಒಂದು ಕನ್ನಡ ಸಿನಿಮಾ ಕೊಡಿ, ಇನ್ನೊಂದು ಬರಲಿ. ಆಮೇಲೆ ಈಗಂತೂ ವೆಬ್ ಸೀರೀಸ್ ಮಾಡ್ತಾ ಇರೋದು ಕೂಡ ಖುಷಿ ಆಯಿತು, ಯಾಕಂದ್ರೆ ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ, ಅಲ್ಲಿ ದೊಡ್ಡ ದೊಡ್ಡ ಏನೇನೋ ಎಕ್ಸ್ಪೆರಿಮೆಂಟ್ಗಳು ನಡೀತಾ ಇದೆ. ನಮ್ಮ ಕನ್ನಡದವ್ರು ತೆಲುಗಲ್ಲಿ ಹೋಗಿ ಮಿಂಚ್ತಾ ಇರೋದು ಕೂಡ ಅದು ಕೂಡ ಖುಷಿ ವಿಚಾರ. ಸರ್ ನೋಡಿ, ಭಾಷೆ ಇವ್ರ ಹತ್ರನೇ ತಗೊಂಬೋಣ. ನೆಕ್ಸ್ಟ್ ನಿಮ್ಮ ಫಾರ್ಮಿಂಗ್ ಯಾವಾಗ ತೋರಿಸ್ತೀವಿ ಸರ್?
ನೆಕ್ಸ್ಟ್ ಇನ್ನು ಸ್ವಲ್ಪ ಅಲ್ಲಿ ನೀವು ಬಂದಾಗ ನನಗೂ ಈ ಮಧು ಅವ್ರು ಹೇಳ್ದಂಗೆ ಚೆನ್ನಾಗಿ ಗೊತ್ತಿರ್ಬೇಕು ಏನಾದರೂ ಹೇಳಬೇಕು ಅಂದರೆ, ಅಷ್ಟು ಸ್ವಲ್ಪ ನಾಲೆಡ್ಜ್ ಇನ್ನೂ ಡೆವಲಪ್ ಆಗಲಿ, ಅದಾದ್ಮೇಲೆ ಮಾಡೋಣ.
ಹ್ಞೂ ಹ್ಞೂ
ಮೇ ಬಿ ಒಂದು ಫ್ಯೂ ಮಂತ್ಸ್ ತಿಂಗಳಲ್ಲಿ.
ಆಗಲಿ ಸರ್, ಖಂಡಿತ ಮೀಟ್ ಮಾಡ್ತೀವಿ.
Thank you.
ನಮ್ಮ ಜೊತೆ ಒಂದೆರಡು ಮಾತು ಹಂಚ್ಕೊಂಡಿದ್ದಕ್ಕೆ thank you. ಹಾಂ ಹಾಂ.